ಸಂಜೆ ಸಮಯ, ಸೂರ್ಯ ಅಸ್ತಮಿಸುತ್ತಿದ್ದ. ಒಂದು ಚಿಕ್ಕ ಮನೆಯ ಬಾಗಿಲು ಬಳಿ ಹೊಸದಾಗಿ ಮದುವೆಯಾದ ದಂಪತಿ ಕುಳಿತಿದ್ದರು, ರವಿ ಮತ್ತು ಸಂಜನಾ. ರವಿ ನಗರದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ. ಶಾಂತ ಆದರೆ ಅಹಂಕಾರಿ ಸ್ವಭಾವದವನು. ಸಂಜನಾ ಕಾಲೇಜು ಪ್ರಾಧ್ಯಾಪಕಿಯಾಗಿದ್ದಳು. ಅವಳು ಬುದ್ಧಿವಂತಳು, ಭಾವನಾತ್ಮಕಳು, ಆದರೆ ಸ್ವಾಭಿಮಾನಿಯಾಗಿದ್ದಳು. ಮದುವೆಯು ಮನೆಯವರ ಒಪ್ಪಂದದಲ್ಲಿ ನಡೆದದ್ದು. ಅರೇಂಜ್ ಮ್ಯಾರೇಜ್ ಆಗಿತ್ತು. ಮದುವೆಯ ನಂತರ ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಅಷ್ಟೇ ಪ್ರೀತಿ ಇತ್ತು. ಆರಂಭದಲ್ಲಿ ಎಲ್ಲವೂ ಸರಿಯೇ ಇತ್ತು. ಇಬ್ಬರು ಪರಸ್ಪರ ಗೌರವದಿಂದ ಸಂತೋಷದಿಂದ ಬದುಕುತ್ತಿದ್ದರು. ಆದರೆ ಕಾಲ ಕಳೆಯುತ್ತಿದ್ದಂತೆ ಸಣ್ಣ ಸಣ್ಣ ಅಹಂಕಾರಗಳೆಲ್ಲ ದೊಡ್ಡ ಗೋಡೆಗಳಾದವು. ಒಮ್ಮೆ ಸಂಜನಾ ಕಾಲೇಜಿಂದ ತಡವಾಗಿ ಮನೆಗೆ ಬಂದಿದ್ದಳು. ರವಿ ಕೋಪದಲ್ಲಿ ಕೇಳಿದನು, ಸಂಜನಾ, ಇಷ್ಟು ಲೇಟ್ ಯಾಕಾಯಿತು ಮನೆಗೆ ಬರಕ್ಕೆ? ನಿನಗೆ ನಿನ್ನ ಕೆಲಸವೇ ಮುಖ್ಯ ಅನ್ಸುತ್ತೆ, ಮನೆಯ ಕಡೆ ನೀನು ಗಮನವೇ ಕೊಡ್ತಾ ಇಲ್ಲ ಅಂತ ಹೇಳುತ್ತಾನೆ. ಸಂಜನಾ ಶಾಂತವಾಗಿ ಉತ್ತರಿಸಿದಳು, ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದಕ್ಕೆ ಬರಕ್ಕೆ ಸ್ವಲ್ಪ ಲೇಟಾಯಿತು. ನನ್ನ ಕೆಲಸವು ಮನೆಗೆ ಸಹಾಯ ಮಾಡುತ್ತದೆ ಅಲ್ವ ರವಿ? ನೀನೇ ಹೇಳಿದ್ದೆ ಮೊದಲು ಸ್ವತಂತ್ರ ಹೆಂಗಸಾಗು ಅಂತ. ಈಗ ನಾನು ಸ್ವತಂತ್ರವಾಗಿ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡ್ರೆ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಮನೆ ಕೆಲಸ ಹೊರಗಿನ ಕೆಲಸ ಮ್ಯಾನೇಜ್ ಮಾಡಬೇಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆದರೂ ನಾನು ಮನೆ ಕೆಲಸನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ ರವಿ ಅಂತ ಹೇಳುತ್ತಾಳೆ. ಅವಳ ಮಾತು ಕೇಳಿ ರವಿ ಕೋಪದಿಂದ ಪಾತ್ರೆ ಎಸೆದು ಹೇಳುತ್ತಾನೆ, ಸ್ವತಂತ್ರ ಅಂದರೆ ಮನಸ್ಸು ಬದಲಾಗುವುದು ಅಲ್ಲ, ಹೊರಗಡೆ ಫೋನ್ನಲ್ಲಿ ಯಾವಾಗಲೂ ಮಾತಾಡ್ತಾ ಇರೋದು. ಇವತ್ತು ಮಧ್ಯಾಹ್ನ ಕಾಲ್ ಮಾಡಿದರೆ ಬಿಜಿ ಅಂತ ಬರ್ತಾ ಇತ್ತು ಅಂತ ಹೇಳಿದನು. ಗಂಡನ ಮಾತು ಕೇಳಿ ಅವಳ ಕಣ್ತುಂಬಿ ಬಂತು ಮತ್ತು ಹೇಳುತ್ತಾಳೆ, ರವಿ, ಪವಿತ್ರ ಸಂಬಂಧದಲ್ಲಿ ಸಂಶಯದ ಮುಳ್ಳು ಹಾಕಬೇಡ. ನಿನಗೆ ಏನಾದರೂ ಅನುಮಾನ ಇದ್ದರೆ ನನಗೆ ಕೇಳು ಹೊರತು ನಿನ್ನ ಮನಸ್ಸಲ್ಲಿ ಹತ್ತು ಹಲವಾರು ಕತೆ ಕಟ್ಟಬೇಡ. ಇದರಿಂದ ಇಬ್ಬರಿಗೂ ತೊಂದರೆ ಆಗುತ್ತೆ ಅಂತ ಹೇಳಿ ಅವಳು ಮೌನವಾಗುತ್ತಾಳೆ. ಅವನು ಸುಮ್ಮನಾಗುತ್ತಾನೆ. ಆ ದಿನದಿಂದ ಅವರ ಮಧ್ಯೆ ಮಾತು ಕಡಿಮೆ ಆಯಿತು. ಒಟ್ಟಿಗೆ ಊಟ ಮಾಡಿದರೂ ನಿಶಬ್ದವೇ ಅವರ ನಡುವೆ ಮನೆ ಮಾಡಿಕೊಂಡಿತ್ತು. ಒಂದು ವೀಕೆಂಡಲ್ಲಿ ಅವರು ಹಳ್ಳಿಯ ಅಜ್ಜಿ ಮನೆಗೆ ಹೋದರು. ಅವರು ಅಜ್ಜಿ ಬನ್ನಿ ಅಂತ ತುಂಬ ದಿನದಿಂದ ಹಠ ಮಾಡುತ್ತಿದ್ರು, ಅದಕ್ಕೆ ಹೋಗಿದ್ರು. ಅಜ್ಜಿ ಗಂಗಮ್ಮ ಬುದ್ಧಿವಂತ, ಮೃದುವಾದ ಹೃದಯದ ಹಿರಿಯೆ. ಅವಳು ಇಬ್ಬರನ್ನು ನೋಡಿ ತಕ್ಷಣ ಅರ್ಥ ಮಾಡಿಕೊಂಡಳು, ಇವರ ಮಧ್ಯೆ ಏನಾದರೂ ತೊಂದರೆ ನಡೀತಿರಬೇಕು, ಇವರ ಮುಖ ನೋಡಿದ್ರೇನೆ ಅರ್ಥ ಆಗ್ತಾ ಇದೆ. ಹಿರಿಯ ಅಜ್ಜಿ ಅವಳಿಗೆ ಒಂದು ಸಂಸಾರ ಹೇಗೆ ನಡೆಯುತ್ತೆ, ಗಂಡ ಹೆಂಡತಿಯ ಸಂಬಂಧದಲ್ಲಿ ಪ್ರೀತಿ ಇರದಿದ್ದರೆ ಆ ಸಂಬಂಧ ಒಂದು ಚಿಕ್ಕ ಬಿರುಗಾಳಿ ಬಂದರೂ ಮುರಿದು ಬೀಳುತ್ತದೆ ಅಂತ ಅಜ್ಜಿಗೆ ಎಲ್ಲದರ ಬಗ್ಗೆ ಅನುಭವ ಇತ್ತು. ಅಜ್ಜಿ ಅವರಿಗೆ ಕೇಳುತ್ತಾಳೆ, ಎಲ್ಲವೂ ಚೆನ್ನಾಗಿದೆ ಅಲ್ವಾ ಮಕ್ಕಳೇ ಅಂತ.
ಸಂಜನಾ ನಗುತ್ತಾ, ಹೌದು ಅಜ್ಜಿ, ಎಲ್ಲವೂ ಚೆನ್ನಾಗಿದೆ ಅಂತ ಹೇಳುತ್ತಾಳೆ. ಆದರೆ ಅವಳ ಕಣ್ಣಿನ ಒಳಗೆ ನೋವು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆ ರಾತ್ರಿ ಅಜ್ಜಿ ರವಿಯನ್ನು ಹತ್ತಿರಕ್ಕೆ ಕರೆದು ಹೇಳಿದಳು, ಮಗ, ಗಂಡ ಹೆಂಡತಿಯ ಸಂಬಂಧ ಎಂದರೆ ಎರಡು ಹೃದಯಗಳ ಒಂದು ಸೇತುವೆ ಇದ್ದ ಹಾಗೆ. ಸೇತುವೆಯ ಒಂದು ತುದಿ ಕುಸಿದರೂ ನದಿ ಇಬ್ಬರನ್ನೂ ಬೇರ್ಪಡಿಸುತ್ತದೆ ಅಂತ ಹೇಳುತ್ತಾಳೆ. ಆ ಮಾತು ರವಿಯ ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಿತ್ತು. ಆದರೆ ಅವನು ಹೊರಗೆ ಏನೂ ತೋರಿಸಲಿಲ್ಲ. ಸ್ವಲ್ಪ ಹೊತ್ತು ಅಜ್ಜಿಯ ಜೊತೆ ಇದ್ದುಕೊಂಡು ಅವರಿಬ್ಬರು ಅವರ ಮನೆಗೆ ಹೊರಟರು. ಆದರೂ ಅವರ ಮಧ್ಯ ಏನೂ ಬದಲಾಗಿರಲಿಲ್ಲ. ಇಬ್ಬರು ಹಾಗೇ ಇದ್ದರು. ರವಿಗೆ ಅನಿಸುತ್ತಿತ್ತು ನನ್ನದೇನೂ ತಪ್ಪಿಲ್ಲ ಅಂತ. ಇವಳಿಗೂ ಅನಿಸುತ್ತಿತ್ತು, ನನ್ನ ಕ್ಯಾರೆಕ್ಟರ್ ಮೇಲೆ ಕೈ ಮಾಡಿದ್ದಾರೆ, ನನಗೂ ಸೆಲ್ಫ್ ರೆಸ್ಪೆಕ್ಟ್ ಇದೆ, ನಾನೇಕೆ ಅವರಿಗೆ ಮಾತಾಡಬೇಕು ಅಂತ ಸುಮ್ಮನಾಗುತ್ತಾಳೆ. ಕಾಲ ಕಳೆದಂತೆ ಅವರ ನಡುವೆ ಇಬ್ಬರು ಅರ್ಥ ಮಾಡಿಕೊಳ್ಳದ ಕಾರಣ ಮತ್ತು ಮನಸ್ಸು ಬಿಚ್ಚಿ ಸಮಸ್ಯೆಗಳ ಬಗ್ಗೆ ಮಾತಾಡದ ಕಾರಣ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ತೀವ್ರ ಜಗಳಗಳು ಶುರುವಾದವು. ಒಮ್ಮೆ ರವಿ ಜಗಳದಲ್ಲಿ ಹೇಳುತ್ತಾನೆ, ನೀನು ನಿನ್ನ ಕೆಲಸ, ನಿನ್ನ ಜೀವನ, ನನಗೆ ಈಗ ಬೇಸರವಾಗುತ್ತಿದೆ. ನೀನು ಈಗ ನನ್ನ ಮುಂದೆ ಬಂದರೂ ನನಗೆ ಆಗ್ತಾ ಇಲ್ಲ. ನಿನ್ನ ಜೊತೆ ಬದುಕುವುದು ನನಗೆ ಈಗ ನರಕವಾಗಿದೆ ಅಂತ ಹೇಳುತ್ತಾನೆ. ಅವನ ಆ ಮಾತು ಅವಳಿಗೆ ಬಾಣಿನಂತೆ ತಟ್ಟಿತ್ತು. ಅವಳು ಅವನಿಗೆ ಏನು ಹೇಳದೆ, ಏನು ಉತ್ತರ ಕೊಡದೆ ನಿಶಬ್ದವಾಗಿ ತನ್ನ ಬ್ಯಾಗ್ ತೆಗೆದು ಹೊರಟಳು. ಅವಳು ಗಂಡನ ಮನೆ ಬಿಟ್ಟು ಅದೇ ಸಿಟಿಯಲ್ಲಿ ಬೇರೆ ಕಡೆ ರೆಂಟ್ ಮನೆ ತಗೊಂಡು ಇದ್ದಳು. ಅವಳು ತವರು ಮನೆಗೂ ಹೋಗಲಿಲ್ಲ. ಅವಳ ಕೆಲಸ ಹೋಗುತ್ತೆ ಅಂತ ತಿಳಿದು ಅಲ್ಲೇ ಇದ್ದಳು. ರವಿ ಸಂಜನಾ ಹೋಗುತ್ತಿದ್ದರೆ ಅವಳಿಗೆ ತಡೆಯಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ನಂತರ ಅವನಿಗೆ ಅನಿಸುತ್ತೆ, ಅವಳಿಲ್ಲದ ಮನೆ ಮೌನದ ಪಂಜರ ಆಗಿಬಿಟ್ಟಿದೆ ಅಂತ. ಅವಳ ನೆನಪು ಅವನಿಗೆ ತುಂಬ ಕಾಡುತ್ತೆ. ಆದರೂ ಅವನಿಗೆ ಮೊದಲ ಕೆಲವು ದಿನ ನನ್ನ ತಪ್ಪಿಲ್ಲ ಅನಿಸುತ್ತಿತ್ತು. ಆದರೆ ರಾತ್ರಿ ಹಾಸಿಗೆಯ ಖಾಲಿ ಜಾಗ ಅವನ ಮನಸ್ಸು ಕಚ್ಚತೊಡಗಿತ್ತು. ಅವನಿಗೆ ಸಂಜನಾಳ ನಗು, ಅವಳ ಮಾತುಗಳು ನೆನಪು ಕಾಡುತ್ತಿದ್ದವು. ನಂತರ ಅಜ್ಜಿಯ ಮಾತು ನೆನಪಾಗಿ ಅವನಿಗೆ ಅರಿವಾಯಿತು, ಅವನು ತನ್ನ ತಪ್ಪು ಒಪ್ಪಿಕೊಳ್ಳದ ಅಹಂಕಾರದಲ್ಲಿ ಪ್ರೀತಿಯನ್ನು ಕಳೆದುಕೊಂಡಿದ್ದಾನೆ ಅಂತ. ಒಂದು ದಿನ ಅವನು ಅಜ್ಜಿಯ ಮನೆಗೆ ಹೋದನು. ಅವಳು ನೇರವಾಗಿ ಕೇಳಿದಳು, ಸೊಸೆಗೆ ಯಾಕೆ ಕರೆದುಕೊಂಡು ಬರಲಿಲ್ಲ, ಒಬ್ಬನೇ ಬಂದಿಯಾ ಮಗ, ನೀನು ಸಂತೋಷವಾಗಿದ್ದೀಯಾ ಅಂತ ಕೇಳುತ್ತಾಳೆ. ರವಿ ಮೌನ. ಅವನ ಕಣ್ಣೀರು ಕಣ್ತುಂಬಿತ್ತು. ಅಳುತ್ತಾ ಅವಳು ಹೋದ ವಿಷಯ, ಎಲ್ಲ ನಡೆದ ವಿಷಯ ಅಜ್ಜಿಗೆ ಮತ್ತು ಅಳುತ್ತಾ ಹೇಳುತ್ತಾನೆ, ಅಜ್ಜಿ, ನಾನು ಅವಳಿಲ್ಲದೆ ಬಾಳಲಾರೆ ಅಂತ. ಅಜ್ಜಿ ನಗುತ್ತಾ ಹೇಳುತ್ತಾಳೆ, ಹಾಗಾದರೆ ಹೋಗು ಮಗ, ಅವಳನ್ನು ಕ್ಷಮೆ ಕೇಳಿ ಕರೆದುಕೊಂಡು ಬಾ. ಕ್ಷಮೆ ಕೇಳುವುದು ಸೋಲು ಅಲ್ಲ, ಅದು ಗೆಲುವಿನ ಮೊದಲ ಹೆಜ್ಜೆ ಅಂತ ಅಜ್ಜಿ ಹೇಳುತ್ತಾಳೆ.
ಅಜ್ಜಿಯ ಮಾತು ಕೇಳಿ ಅವನು ತಕ್ಷಣ ಹೊರಟ. ಸಂಜನಾ ಕಾಲೇಜ್ ಮುಗಿಸಿಕೊಂಡು ಬರುವಾಗ ಬಾಗಿಲ ಬಳಿ ರವಿ ನಿಂತಿದ್ದ. ಅವನಿಗೆ ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಅವನು ನಿಧಾನವಾಗಿ ಮುಂದೆ ಬಂದು ಹೇಳಿದ್ದ, ಸಂಜನಾ, ನಾನು ತಪ್ಪು ಮಾಡಿದ್ದೇನೆ. ನಿನ್ನ ಪ್ರೀತಿಯ ಬೆಲೆ ಈಗ ಅರಿತುಕೊಂಡಿದ್ದೇನೆ. ನೀನಿಲ್ಲದೆ ಈ ಮನೆ ಖಾಲಿ, ನನ್ನ ಮನಸ್ಸು ಖಾಲಿ. ದಯವಿಟ್ಟು ನನ್ನನ್ನು ಕ್ಷಮಿಸು ಮತ್ತು ಮನೆಗೆ ಬಾ, ನಾನು ನಿನಗೆ ಮನೆಗೆ ಕರೆದುಕೊಂಡು ಹೋಗಕ್ಕೆ ಬಂದಿದ್ದೇನೆ ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಅವಳು ತುಂಬ ಭಾವುಕಳಾಗುತ್ತಾಳೆ. ಆದರೂ ಅವಳು ಕಣ್ಣೀರು ತಡೆದು ಹೇಳುತ್ತಾಳೆ, ಪ್ರೀತಿ ಕೇವಲ ಮಾತಲ್ಲ ರವಿ, ಅದು ಪರಸ್ಪರರ ಗೌರವ. ನನಗೆ ಗೌರವದಿಂದ ಬದುಕುವುದು ಇಷ್ಟ. ಮತ್ತೆ ಏನಾದರೂ ಸಮಸ್ಯೆ ಇದ್ದರೆ ಇಬ್ಬರು ಮಾತಾಡಿಕೊಂಡು ದೂರ ಮಾಡಬಹುದು. ನಾವು ಮಾತಾಡಿದರೆ ತಾನೇ ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುವುದು ಅಂತ ಹೇಳುತ್ತಾಳೆ. ಅವನು ತಕ್ಷಣ ಅವಳ ಕೈ ಹಿಡಿದು ಹೇಳಿದ್ದ, ಈ ಬಾರಿ ಮಾತು ಅಲ್ಲ, ಮನಸ್ಸಿನಿಂದ ಹೇಳ್ತೀನಿ. ನನ್ನ ಜೀವನದ ಉಳಿದ ಭಾಗ ನಿನ್ನ ಗೌರವ ಕಾಪಾಡುತ್ತಾ ಕಳೆಯುತ್ತೇನೆ ಅಂತ ಹೇಳುತ್ತಾನೆ. ಸಂಜನಾ ನಗುತ್ತಾ ತಲೆಯಾಡಿಸಿದಳು. ಅವರ ಇಬ್ಬರ ಕಣ್ಣೀರು ಒಟ್ಟಿಗೆ ಹನಿಯಾಯಿತು. ಅವರು ಸಂತೋಷದಿಂದ ತಮ್ಮ ಮನೆಗೆ ಹೋದರು. ಮನೆಯಲ್ಲಿ ಮತ್ತೆ ನಗು, ಸಂಗೀತ ಜೀವ ತುಂಬಿತ್ತು. ಸಂಜನಾ ಅಡುಗೆ ಮಾಡುವಾಗ ರವಿ ಕಿಚನ್ನಲ್ಲಿ ಚಹಾ ಮಾಡುತ್ತಿದ್ದ, ಹೆಂಡತಿಗೆ ಸಹಾಯ ಮಾಡುತ್ತಿದ್ದ. ಅವನು ನಗುತ್ತಾ ಹೇಳಿದ್ದ, ಇದೀಗ ನಮ್ಮ ಜೀವನದ ಸಂಸಾರ ಶುರುವಾಗಿದೆ ಅಂತ. ಅವಳು ನಗುತ್ತಾ ಉತ್ತರಿಸಿದಳು, ಹೌದು ರವಿ, ಮೌನದ ದೂರ ಮುಗಿದು ಹೃದಯಗಳು ಹತ್ತಿರ ಆದವು ಅಂತ ಹೇಳುತ್ತಾಳೆ. ಈಗ ಅವರಿಬ್ಬರು ತುಂಬ ಸಂತೋಷವಾಗಿದ್ದರು. ಈಗ ಅಜ್ಜಿ ಅವರ ಮನೆಗೆ ಬಂದು ಇಬ್ಬರನ್ನು ನೋಡಿ ನಕ್ಕಳು. ನೋಡಿ ಮಕ್ಕಳೇ, ಮನೆ ಕಟ್ಟುವುದು ಇಟ್ಟಿಗೆಯಿಂದ ಅಲ್ಲ, ಹೃದಯದಿಂದ. ಜಗಳಗಳು ಬರಲಿ, ಆದರೆ ಮಾತು ಮುರಿಯದಿರಲಿ ಅಂತ ಅಜ್ಜಿ ಅವರಿಗೆ ಹೇಳುತ್ತಾಳೆ. ರವಿ ಮತ್ತು ಸಂಜನಾ ಇಬ್ಬರು ಅವಳ ಪಾದ ಮುಟ್ಟಿದರು. ಅವರ ಜೀವನ ಮತ್ತೆ ಪ್ರೀತಿಯಿಂದ ತುಂಬಿತ್ತು. ಮೌನದ ದೂರ, ಹೃದಯದ ಹತ್ತಿರ ಒಂದು ಕತೆ. ಅಹಂಕಾರ, ಕ್ಷಮೆ ಮತ್ತು ಪ್ರೀತಿಯ ನಡುವೆ ನಡೆಯುವ ಜೀವನದ ನಿಜವಾದ ಹಾದಿ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.